ಏನಾಯ್ತಾ ಕೇಸೀಗ? ರಾಜಿ ಸಾಯಿಸ್ಬಿಟ್ಟಲ್ಲ, ಅವನ ಜೊತೆ ಇನ್ ಹೆಂಗ್ ರಾಜಿ ಮಾಡ್ಕಂತ? ಏನು ಡೆಡ್ ಬಾಡಿ ಜೊತೆ ರಾಜಿ ಮಾಡ್ಕೊಂಡ? ಈಗೇನ್ ಮಾಡ್ತಿದ್ಯಾ? ಎಲ್ಲಿ? ಯಾವ ಊರು? ಅದಾದ್ಮೇಲೆ ಯಾವ್ದಾರ ಕೇಸ್
ಇಲ್ಲ ಇಲ್ಲ, ಒಂದೇ ಅದೊಂದೇ. ಇಲ್ಲ ಅಂದ್ರೆ ಎತ್ತಕ್ಕೆ ಮಗನ ಹೇಳ್ತೀನಿ ನಾನು. ಹಾಂ ಹಾಂ
ಅರ್ಧ ಕೆ ಜಿ ಮಾಂಸ ಇಲ್ಲ ಬಾಡಿಲಿ.
ಏಯ್ ಜಾವೇದ್, ಎತ್ತಕ್ಕೆ ಅವನಿಗೆ ನಾಳೆ ಅವ್ನು ಆಗಲಿಲ್ಲ ಬಾಂಡವರು ಅಂದ್ರೆ ನೋಡಿ ಹೇಳ್ತೇನೆ. ಇವತ್ತು ಇಲ್ಲ ನಾಳೆ. ಏಯ್ ಗೊತ್ತಾಯ್ತಾ? ಹಾಂ, ಮತ್ತೆ ನಿನ್ನ ಮಗನ ಇಲ್ಲಿ ಖಾಲಿ ಮಾಡಿಸ್ಬಿಡ್ತೀನಿ ನಾನು.
ಇವನ್ ಕೂರ್ಸ್ರಿ ಒಳಗೆ. ಮತ್ತಲ್ಲಿ ಬೆಂಗಳೂರಲ್ಲಿ ಎಲ್ಲಿ ವಾಸ ಮಾಡೋದು?
ಅಲ್ಲಿ ಮಾಗಡಿ ಸರ್.
ಮಾಗಡಿ ಪೊಲೀಸ್ನವ್ರಿಗೆ ಒಂದು ಇಂಟಿಮೇಷನ್ ಕೊಡ್ರಿ.
ಮಾಗಡಿ ಅಲ್ಲಿ ಇಲ್ಲ ಅಂದ್ರೆ
ರಾಜಶೇಖರ್, ಏ ನೋಟ್ ಮಾಡೋದು.
ಮನೆ ಎಲ್ಲಿದೆ ಅಲ್ಲಿ?
ಅಲ್ಲಿ ರೂಮ್ ಕೊಟ್ಟಾರ ಸರ್.
ಮನೆ ಎಲ್ಲಿ ಮಾಡಿ? ಯಾರು
ಮೇಸ್ತ್ರಿ.
ಆಯ್ತು, ನೀನ್ ಎಲ್ಲಿರ್ತೀಯೋ ಅದು ಅಡ್ರೆಸ್ ಕೊಡ್ಬೇಕಿಲ್ಲಿ, ಗೊತ್ತಾಯ್ತಲ್ಲ? ನಿನ್ ಮೇಲೆ ಇಡ್ಬೇಕಲ್ಲ ಅವ್ನ ಕಣ್ಣು. ಮತ್ತೆ ನೀನು ಅಲ್ಲೋಗಿ ಬಾಲ ಬಿಚ್ಚಿದ್ರೆ ಅಡ್ರೆಸ್ ಬರ್ಕೊಡ್ರಿ ಒಂದು. ಮಾಗಡಿಯಲ್ಲಿ ಬಂದ್ಬಿಟ್ಟ, ಏನಕ್ಕೆ ಹೋಗಿದ್ದೆ ಅಲ್ಲಿ? ಹಾ, ಎಲ್ಲ ಏನೋ ಸಿಗ್ತಲ್ಲ ನಿಮ್ಗೆ? ಏನ್ ತಪ್ಪಾಗಿದೆ? ಆರೋಪ ಏನಿದೆ ಹೇಳು. ನಾವು ಕನ್ನಡದಲ್ಲೇ ಮಾತಾಡ್ತಿದೀವಲ್ಲ, ಹೇಳು.
ಮಾತಾಡೋ.
ನಿನಗೆ ಬರಲ್ಲ ಮತ್ತೆ ಬೇರೆಯವ್ರಿಗೆ ಹೆಂಗೆ ಎಸಿದಿಲ್ಲ ನೀನು? ಅದ್ ಬಿಟ್ಟು ಯಾವ ಕೇಸ್ ಇದೆ? ವಾಚ್ ಇಡ್ಬೇಕು ಇವನ್ ಮೇಲೆ. ಬಾಂಡ್ ಓವರ್ ಆಗಿದೆಯಾ? ಏನ್ ಕೆಲಸ ಮಾಡ್ತೀಯ ಈಗ? ಪೇಂಟಿಂಗ್. ಯಾರು ಈಗ ನಿಮ್ಮ ಮೇಸ್ತ್ರಿ ಯಾರು? ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ಯಾವ ಏರಿಯಾ? ಸುಂಕದಕಟ್ಟೆ. ಎಷ್ಟು ದಿನದಲ್ಲಿ ಮಾಡ್ತಿದ್ಯಾ? ನಾಲ್ಕು ವರ್ಷದಿಂದ ಅಲ್ಲೇ ಇದೆಯಾ?
ಇಲ್ಲ ಸರ್, ಹೋಗೋದು ಬರೋದು
ಹಾ, ಇಲ್ಲಿಗೆ ಬಂದಾಗ ಇಂಥ ಅಲ್ಕ ಕೆಲಸ ಮಾಡೋದು.
ಇಲ್ಲ ಸರ್. ಇನ್ನೂ ಅಲ್ಲಿ ಕೆಲಸ
ಹಾ, ಬಂದ್ಬಿಟ್ಟು ಇಲ್ಲಿ ಏನೋ ಮಾಡ್ಬಿಟ್ಟು ಇಲ್ಲಿ ಅವ್ರಿಗೆ ಹೆಸರು ಕೆಡಿಸ್ಬಿಟ್ಟು ಹೋಗ್ಬಿಡೋದು ಬೇರೆ ಕಡೆಗೆ. ಹಾ, ಟ್ಯಾಟೋ ಹಾಕ್ಸ್ಕೊಂಡಿದ್ಯೇನ? ಅವನು ಯಾರು ಇನ್ನೊಬ್ಬ? ಎಲ್ಲಿದ್ದಾನ ಅವನು? ಟೀಕೆ ಹೇಳಿ ಬಂದಿಲ್ವ ಅವನು? ಕರೆಸ್ಬೇಕು ಇವತ್ತು, ಇಲ್ಲ ಬರ್ಬೇಕು ಇವತ್ತು ಅವನು ಸಾಯಂಕಾಲದೊಳಗೆ. ಆಂಧ್ರ ಏನು ಅಮೇರಿಕಾದಲ್ಲಿಲ್ಲ, ಬರ್ಬೇಕೀಗ. ನಡಿ.
ಸರ್, ನಮ್ಮ ನಾವಿಬ್ಬರೇ, ಅವರೆಲ್ಲ ಎಂಟು ಒಂಬತ್ತು ಮಂದಿ ಇದಾರೆ. ನಮ್ಮ ಭೂಮಿ ಕೇಳೋದಕ್ಕೆ.
ನೀನು ಯಾವ ವಿಚಾರಕರ ಜಗಳ ಮಾಡೋ, ಜಗಳ ಜಗಳನೇ, ಅರ್ಥ ಆಯ್ತಾ?
ಕರೆದಾಗ ಪೊಲೀಸರು ಬಂದಾಗ ಸುಮ್ಮ ಮುಚ್ಕೊಂಡು ಬರ್ಬೇಕಲ್ವಾ? ಅದನ್ನ ಬಿಟ್ಕೊಂಡು ವಾದ ಮಾಡ್ಕೊಂಡು
ಒಬ್ಬನ ಇಲ್ಲ, ನಮ್ಮ ಭೂಮಿ ಬೇಕು ನನಗೆ.
ಬೇರೆಯವ್ರ ಮನೇಲಿ ಐದೈದು ಜನ ಇರ್ತಾರ. ಕರೆಕ್ಟಾಗಿ ಮುಂದಿನ ದಿನಗಳಲ್ಲಿ ಇದ್ರೆ ಅನುಕೂಲ ಮಾಡ್ಕೊಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ಮತ್ತೆ ಇದನ್ನು ಕಂಟಿನ್ಯೂ.
ಆಯ್ತು ಸರ್, ಆಯ್ತು ಆಯ್ತು ಸರ್. ಅವ್ರ ಮನೆಯಿಂದ ಮಾಡ್ಕೊಂಡು ನಾವು ದುಡ್ಡು
ಹಾ, ಏನ್ ಕಾಲು ಮುಗಿಯೋದು ಬೇಡ, ಕರೆಕ್ಟಾಗಿರೋ ಸೊಸೈಟಿಲಿ ಸಾಕು.
ಆಯ್ತು ಹೋಗಿ.
ಹ್ಯಾಂಡಿಕ್ಯಾಪ್ಟ್ ಎಲ್ಲಿ? ಏನ್ ಮಾಡಿದ? ಈಗ ಅನ್ನಿಸ್ತಿದ್ಯಾ ಮಾಡ್ಬೇಕು ಅಂತ? ಹಾ, ಅವಾಗ ಅನ್ನಿಸ್ತು, ಅವಾಗ ಅನ್ಸಿಲ್ಲ, ಇವಾಗ ಅನ್ಸಿಲ್ಲ, ಆದ್ರೂ ಜಗಳ ಆಯ್ತು. ಹಾ, ಹೌದಾ? ಅನ್ಯಾಯ ಆಯ್ತಾ?